ಸೊರಂಗದ ನೀರು ಬರ್ತಾ ಉಂಟಂತೆ, ನೋಡುವ ನಾವು ಒಂದ್ಸತಿ. ಹಾ, ಹೌದಲ್ಲ ಬಪ್ಪಲ್ ಸೊರ ಆತಾ? ಓ, ಅಲ್ಲಿರುದು ಸೊರಂಗ ತುಂಬ ದೂರ. ಅದನ್ನು ಮೊನ್ನೆನೇ ನಾವು ನೀರೆಲ್ಲ ತುಂಬಿಸಿಟ್ಟು ರೆಡಿ ಮಾಡಿಟ್ಟಿದ್ದೆವು. ಮಳೆ ತುಂಬ ಬರ್ತಾ ಉಂಟು, ಬರ್ಬೋದು ಅಂತ. ಬರ್ತಾ ಉಂಟು. ಇನ್ನು ಒಳಗಡೆಗೆ ಕಲೆಕ್ಷನ್ ಕೊಡಬೇಕು. ಇಲ್ಲಿ ಒಳಗಡೆದು ಪೈಪ್ ಉಂಟು, ಇದಕ್ಕಿನ್ನು ಇದನ್ನು ಕಲೆಕ್ಷನ್ ಕೊಡಬೇಕು. ಹೀಗೆ ಮಾಡಿ ಒಳಗಡೆ ಬರ್ತದ ಅಂತ ನೋಡ್ಲಿಕ್ಕೆ ಓಡುವ, ಸಿಕ್ಕಿಸಿದ್ರು ನೋಡುವಲ್ಲ. ಬರ್ತಾ ಉಂಟು. ಎಷ್ಟು ಮಣ್ಣು ಬರ್ತದೆ ನೋಡಬೇಕು. ಫಸ್ಟ್ ಫಸ್ಟಿಗೆ ಮಣ್ಣು ಬರ್ತದಲ್ಲ ಪೈಪೆಲ್ಲ ಸಿಕ್ಕಿಸಿದ್ದು. ಇನ್ನು ಸ್ವಲ್ಪ ಹೊತ್ತಿಗೆನೆ ಬಿಡಬೇಕು. ಕಸ ಎಲ್ಲ ಬರ್ತಾ ಉಂಟು ಪೈಪಲ್ಲಿದ್ದದ್ದು. ಹೀಗೆ ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಮತ್ತೆ ಕ್ಲೀನ್ ನೀರು, ಮತ್ತೆ ಬೇಕಾಗುವಾಗ ಬಿಟ್ಟರೆ ಬರ್ತಾನೆ ಇರ್ತದೆ. ನಮಗೆ ಮನೆ ಒಳಗಡೆಗೆ ನೀರು ಕಲೆಕ್ಷನ್ ಆಯಿತು. ಮಾಮೂಲಾಗಿ ನೀರುಂಟು. ಇದು ಸುರಂಗದು ಮಳೆಗಾಲದಲ್ಲಿ ಮಾರ್ಚ್, ಫೆಬ್ರವರಿ ಮಾರ್ಚ್ ತನಕೆಲ್ಲ ಬರ್ತದೆ. ಎಷ್ಟು ಕ್ಲೀನ್ ಬರ್ತಾ ಉಂಟು ನೋಡಿ ಇವತ್ತು ನೀರು. ತುಂಬ ಕ್ಲೀನಾಗಿ ಹೀಗೆ ಬರ್ತಾನೇ ಇರ್ತದೆ. ಇಡೀ ದಿನ ನೀವು ಈ ಥರನೇ ಬಿಡಿ, ನೀರು ಬರ್ತಾನೇ ಇರ್ತದೆ.